ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ನೈಟ್ ಕ್ಯಾಂಪ್ ಫೈಯರ್ ಅಲ್ಲಿ ಏನಾಗ್ತದೆ? ಫೈನಲಿ ಕುಸುಮ ಅವರು ಸಾಥ್ ಕೊಟ್ಟಿದ್ದು ಯಾರಿಗೆ? ಶ್ರೇಷ್ಠ ಹತ್ರನೇ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಮುಂದಾಗ್ಬಿಟ್ರಲ್ಲಪ್ಪ ಕುಸುಮ ಅವರು. ಅಂತ ರಿಕ್ವೆಸ್ಟ್ ಏನು ಬೇಡ್ಕೊಂಡ್ಬಿಟ್ರ? ಹಾಗಿದ್ರೆ ಏನಾಗ್ತದೆ? ತಾಂಡವ್ ತನ್ನ ನಿರ್ಧಾರನ ತಿಳಿಸಬಿಟ್ಟ. ಗೆದ್ದಿದ್ಯಾರು? ತಾಂಡವ್ ನಿರ್ಧಾರ ಏನಾಗಿದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮಕ್ಕಳುಗಳು ಅಮ್ಮನ ಸಮೇತ ಭಾಗ್ಯ ಸಮೇತ ಆ ಒಂದು ರೂಮಿಗೆ ಬರ್ತವೆ. ಈ ಕಡೆ ತಾಂಡವಂತೂ ಆಲ್ರೆಡಿ ಉರ್ದು ಹೋಗ್ತಿರ್ತಾನೆ, ತನ್ನ ಬಗ್ಗೆ ತನ್ನ ಮೇಲೆ ತಾನೇ ಕೋಪ ಮಾಡ್ಕೋತಿರ್ತಾನೆ. ಅಷ್ಟರಲ್ಲಿ ಮಕ್ಳುಗಳು ಬಂದಿದ್ ನೋಡಿ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳೋದಕ್ಕೆ ಶ್ರೇಷ್ಠ ಆಂಟಿ ಅಲ್ಲಿದ್ದಾರೆ, ಅವ್ರ ಜೊತೆ ಇರೋಕೆ ಇಷ್ಟ ಇಲ್ಲ, ಅದಕ್ಕೆ ಅಮ್ಮನ ಕರ್ಕೊಂಡು ಇಲ್ಲಿಗೆ ಬಂದ್ವಿ, ನಾವು ಕೂಡ ಇಲ್ಲೇ ರೆಡಿಯಾಗಿ ಒಟ್ಟಿಗೆ ಹೋಗೋಣ ಪಪ್ಪ ಅಂತ ಹೇಳ್ತಿರುವ ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠನೇ ತಾಂಡವ್ಗೆ ಕಾಲ್ ಮಾಡ್ತಿದ್ದಾಳೆ. ತಕ್ಷಣ ತಾಂಡವ್ ಹೊರಗಡೆ ಹೋಗ್ತಿದ್ದಾಗೆ ಈ ಕಡೆ ಅಮ್ಮ ನಾವೆಲ್ಲ ಕೂಡ ಇಲ್ಲೇ ರೆಡಿ ಆಗೋಣ ಅಂತ ಗುಂಡಣ್ಣ ಹೇಳ್ತಿದ್ರೆ, ಈ ಕಡೆ ತನ್ವಿ ಮಾತ್ರ ನನಗೆ ಹಾಫ್ ಅನ್ ಅವರ್ ಮಿರರ್ ಬೇಕು, ನಾನೇ ಫಸ್ಟ್ ಸ್ನಾನ ಮಾಡ್ಕೋತೀನಿ, ನಾನು ಸಖತ್ತಾಗಿ ರೆಡಿ ಆಗಬೇಕು ಅಂದಾಗ ಓಕೆ ಅಕ್ಕ ನೀನೇ ಮಾಡ್ಕೊ, ನಾನು ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ನೋಡು ತನ್ಮಯ್, ಈ ರೀತಿಯೆಲ್ಲ ಗಲಾಟೆ ಮಾಡ್ಕೊಂಡು ಆ್ಯಕ್ಟಿವ್ ಆಗಿರಬೇಕು, ಇಷ್ಟೊಂದು ಆ್ಯಕ್ಟಿವ್ ಆಗಿರಬಾರ್ದು ಆಯಿತಾ, ತುಂಬ ಆಟ ಆಡಬೇಡ, ಯಾಕಂದ್ರೆ ಆಲ್ರೆಡಿ ನಿಂಗೆ ಹುಷಾರಿಲ್ಲ ಅಂತಿದ್ರೆ ಅಕ್ಕ ನೀನು ಈ ಡ್ರೆಸ್ನ ತಗೋ ಅಂತ ಹೇಳಿ ಡ್ರೆಸ್ ಕೊಡ್ತಾಳೆ ಪೂಜಾ. ನೋಡಿದ್ರೆ ಫ್ಯಾನ್ಸಿ ಆಗಿರತ್ತೆ, ಇದೆಲ್ಲ ಯಾಕೆ ತರಕ್ಕೆ ಹೋದೆ, ದುಡ್ಡೆಲ್ಲಿ ಬಂತು ಅಂದಾಗ ಅದೆಲ್ಲ ಕೇಳಬೇಡ ಅಕ್ಕ, ಸುಮ್ಮನೆ ಇದನ್ನು ಹಾಕೊಂಡು ರೆಡಿ ಆಗ್ಬೇಕಷ್ಟೇ ನೀನು ಅಂತ ಹೇಳ್ತಾಳೆ. ತನ್ವಿ ತನ್ಮಯ್, ನಿಮ್ಮಮ್ಮ ಇದೇ ರೀತಿ ಇದ್ರೆ ನಿಮ್ಮನ್ನೇ ನೋಡ್ಕೊಂಡು ಕಾಲ ಕಳೆದ್ಬಿಡ್ತಾರೆ, ಅವ್ರು ರೆಡಿ ಆಗಲಿ ಬನ್ನಿ ನಾವು ಆ ರೂಮ್ಗೆ ಹೋಗೋಣ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಆ ಕಡೆ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಿದ್ರು ಕೂಡ ತಾಂಡವ್ ಪಿಕ್ ಮಾಡ್ತಿಲ್ಲ, ನೇರವಾಗಿ ಮುಂದೆ ಹೋಗಿ ನಿಂತ್ಕೋತಾರೆ. ಈ ಕಡೆ ಏನು ಅನ್ಕೊಂಡಿದ್ಯಾ ನೀನು, ಏನು ಮಾಡಿದ್ಯಾ ಅಂತ ಅರ್ಥ ಆಗ್ತಿದ್ಯಾ ಅಂದಾಗ ಏನು ಮಾಡಿದೀನಿ, ನಾನೇನು ಮಾಡ್ಕೊಂಡು ಸಾಯ್ಲಿ ಇಲ್ಲಿ ಅಂತ ಹೇಳ್ತಿದ್ರೆ ಏನು ಕೈ ಕೊಡಬೇಕು ಅಂತ ಅನ್ಕೊಂಡಿದ್ಯಾ, ಡಿವೋರ್ಸ್ ಗಿವೋರ್ಸ್ ಅಂತ ಹೇಳಿ ಅದನ್ನೇ ಬೇಡ ಅಂತ ಹೇಳ್ಬಿಟ್ಟಿಯಲ್ಲ ಅಂದಾಗ ಮಗುಗೋಸ್ಕರ ಹೇಳಲೇಬೇಕಾಗಿತ್ತು, ಅವ್ನಿಗೆ ಹೆಲ್ತ್ ಇಶ್ಯೂ ಆಗಿತ್ತು, ನಾನೇನು ಬೇಕು ಅಂತ ಕರೆದ್ನ ಎಮ್ಮೆನ, ನನಗೂ ಅವಳೇನು ಕರಿಯೋಕೆ ಇಷ್ಟ ಇರಲಿಲ್ಲ, ಮಕ್ಕಳು ಹಠ ಮಾಡ್ತಿದ್ರು ಅಂತ ಅಷ್ಟೇ ಭಾಗ್ಯನ ಕರೆದಿದ್ದು, ನೀನು ಕೂಡ ಇದ್ದೆ ಅಲ್ವಾ ಅಂತ ಹೇಳ್ತಿದ್ರೆ ಹೌದು ಇದ್ದೆ, ಏನು ಕೈ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ, ನೀನು ಕೈ ಕೊಟ್ರೆ ಯಾರು ಬಿಡ್ತಾರೆ ಅಂದಾಗ ಹನಿ ಅದು ಹಾಗಲ್ಲ ಅಂದಾಗ ಹನಿ ಗಿನಿ ಅಂತ ಎಲ್ಲ ಕರಿಬೇಡ, ನಿನ್ನ ಆಟ ಎಲ್ಲ ನೋಡಿ ಸಾಕಾಗೋಗಿದೆ ಅಂದಾಗ ಯಾರಾದರೂ ನೋಡ್ತಾರೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಈ ಕಡೆ ಭಾಗ್ಯ ಅವ್ರ ಅಮ್ಮ ಪೂಜಾ ನಮ್ಮಮ್ಮ ಯಾರಾದರೂ ಸಿಕ್ಕಾಕೋಬೋದು, ಆಮೇಲೆ ಸಿಕ್ಕಾಕೊಂಡ್ಬಿಡ್ತೀವಿ ಅಂದಾಗ ನನಗೂ ಸಾಕಾಗೋಗಿದೆ, ಯಾರು ಬೇಕಿದ್ರು ನೋಡಲಿ, ಏನು ಬೇಕಿದ್ರು ಆಗಲಿ, ಯಾವುದಕ್ಕೂ ನಾನು ಅಂತೂ ಕೇರ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಬೆಳಗ್ಗೆಯಿಂದ ನಾನು ಎಷ್ಟು ಅವಮಾನ ಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು, ನೀನು ಗೊತ್ತಿದ್ಯಾ, ನೀನು ಅನುಭವಿಸಿದ್ಯಾ ಅಂದಾಗ ಅದಕ್ಕೆಲ್ಲ ಕಾರಣ ನೀನೇನೆ ಅಂದದಕ್ಕೆ ನಾನೇ ಅಂದಾಗ ಹೌದು ನಾನು ಹೇಳಿದೆ ಅಲ್ವಾ, 7 ದಿನ ಚಾಲೆಂಜ್ ಮುಗಿಸ್ಕೊಂಡು ಬರ್ತೀನಿ ಅಂತ ನಾನಿರೋ ಕಡೆಗೆ ಹುಡ್ಕೊಂಡು ಬಂದಿದ್ದು ನೀನು, ಇದೆಲ್ಲ ಕೂಡ ಗೊತ್ತಿರಬೇಕಿತ್ತು, ಏನೋ ಅನ್ಕೊಂಡು ಬಂದರೆ ಇನ್ನೇನೋ ಆಗತ್ತೆ ಅನ್ನೋ ಎಚ್ಚರಿಕೆ ಇರಬೇಕಿತ್ತು, ಅದನ್ನು ಬಿಟ್ಬಿಟ್ಟು ನೀನು ಇಲ್ಲಿಗೆ ಬಂದರೆ ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ, ಇವತ್ತು ನೀನು ಏನು ಅನುಭವಿಸಿದ್ಯೋ ಅದಕ್ಕೆ ನೀನು ಕಾರಣನೇ ಹೊರತು ಇನ್ಯಾರೂ ಅಲ್ಲ ಅಂದಾಗ ಡಿವೋರ್ಸ್ ಮ್ಯಾಟರ್ ಅಂದಾಗ ಮುಂದೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿದೆ ಅಂತ ಹೇಳಿ ನನಗಂತೂ ತಲೆ ಕೆಟ್ಟೋಗಿದೆ, ನಿನ್ ಜೊತೆ ಮಾತಾಡಿ ಇನ್ನೂ ಕೂಡ ತಲೆ ಕೆಡ್ಸ್ಕೊಳಕ್ ಆಗಲ್ಲ ನನ್ನಿಂದ ಅಂತ ಹೇಳಿ ಹೊರಟೇ ಬಿಡ್ತಾನೆ ತಾಂಡವ್ ರೂಮ್ಗೆ. ಆ ಕಡೆ ಈ ಕಡೆ ಪೂಜಾ ಮಕ್ಳಿಗೆ ತಂದು ಐಸ್ ಕ್ರೀಮ್ ಕೊಟ್ಟು ತುಂಬ ಚೆನ್ನಾಗಿ ನಾಟಕ ಮಾಡಿದ್ರೆ, ಇದರಿಂದಾಗಿ ಭಾಗ್ಯಕ್ಕ ಬಂದ್ರು ಅಂತ ಹೇಳ್ತಿದ್ರೆ, ಹೌದು ಚಿಕ್ಕಮ್ಮ ನೀವು ಹೇಳಿದ್ ಮಾಡಿದ್ರಿಂದಾನೇ ಅಮ್ಮ ಬಂದಿದ್ದು, ಸಖತ್ತಾಗಿ ಮಾಡಿದೆ ಅಲ್ವಾ ಹೇಳ್ತಿದ್ರೆ, ಸಖತ್ತಾಗಿ ಮಾಡಿದ್ರಿ ಅಂತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯ್ತು ಇಲ್ಲಿ ಮೆಗಾ ಡ್ರಾಮಾ ಅಂತ ಅನ್ಕೊಂಡ್ರೆ, ಇಲ್ಲಿ ತನ್ಮಯ್ ತುಂಬಾನೇ ಕಣ್ಣೀರು ಹಾಕ್ತಿರ್ತಾನೆ ರೂಮಲ್ಲಿ ಕೂತ್ಕೊಂಡು. ಆಗ ತನ್ವಿ ಕೂಡ ಬರ್ತಾಳೆ. ಈ ಕಡೆ ಅಮ್ಮ ಯಾಕೆ ಬರ್ತಿಲ್ಲ ಅಂತ ಹೇಳಿ ಅಳ್ಬೇಕಿದ್ರೆ ನಿಮ್ಮಮ್ಮನ ಉದ್ದೇಶಪೂರ್ವಕವಾಗಿ ಕಳಿಸಿದ್ದೆ ನಿಮ್ಮಪ್ಪ, ನಿಮ್ಮಪ್ಪ ಡಿವೋರ್ಸ್ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ಅಮ್ಮನ ಕರೀಲಿಲ್ಲ. ನಿಮ್ಮಮ್ಮನ ಓಡಿಸಿರೋದು ನಿನ್ನಪ್ಪನೇ. ನಿನ್ನಪ್ಪ ಅಕ್ಕಂಗೆ ಡಿವೋರ್ಸ್ ಕೊಟ್ಮೇಲೆ ಬೇರೆಯವ್ರನ್ನ ಮದುವೆ ಆಗ್ತಾರೆ, ಅವ್ರು ಯಾರು ಭಾಗ್ಯಕ್ಕಂತಾರ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಕೆಲಸದವ್ರ ಥರ ನೋಡ್ಕೋತಾರೆ, ಹೊಡಿತಾರೆ, ಬೈತಾರೆ ಅಂದಾಗ ಇಲ್ಲ, ನಮಗೆ ನಮ್ಮಮ್ಮನೇ ಬೇಕು, ಆ ಶ್ರೇಷ್ಠ ಆಂಟಿ ಥರ ಸಿಕ್ಬಿಟ್ರಂತೂ ಮುಗೀತು ನಮ್ಮ ಕತೆ ಅಂತ ತನ್ವಿ ಹೇಳ್ತಿದ್ದಾಳೆ. ಹಾಗೆ ಬರಬೇಕು, ನಿಮ್ಮಮ್ಮನೇ ಇರಬೇಕು ಅಂದರೆ ನಾನು ಹೇಳ್ದಂಗೆ ಮಾಡಬೇಕು ಅಂತ ಹೇಳಿ ಸಖತ್ ಪ್ಲ್ಯಾನ್ ಮಾಡ್ತಾಳೆ. ಅದೇ ಪ್ಲ್ಯಾನ್ ಪ್ರಕಾರ ಇಬ್ಬರು ಮಕ್ಕಳು ಕೂಡ ನಡ್ಕೋತಾರೆ. ಜೊತೆಗೆ ಅಪ್ಪ ಮತ್ತೆ ಬೈದ್ರೆ ಅಂದಾಗ ಮತ್ತೆ ಬೈದ್ರೆ ಜೋರಾಗಿ ಅಳೋಕೆ ಶುರು ಮಾಡಿಬಿಡಿ. ನೀವಂತೂ ಸಖತ್ತಾಗಿ ಡ್ರಾಮಾ ಮಾಡಿದ್ರಿ, ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ ನೀವು ಡ್ರಾಮಾ ಮಾಡ್ತಿದ್ರ ಅಂತ ಹೇಳ್ತಿದ್ದಾಗೆ ಕುಸುಮಾ ಅವರು ಹಾಗೆ ಸುನಂದ್ ಅವರು ಇಬ್ರು ಕೂಡ ಕೇಳಿಸ್ಕೊಂಡು ಏನು ಹೇಳ್ತೀರಾ, ಹಾಗಿದ್ರೆ ಇಷ್ಟೊತ್ತು ಮಾಡಿದ್ದು ಡ್ರಾಮಾನ, ಗುಂಡಣ್ಣಂಗೆ ಹುಷಾರಾಗಿ ಇದಾನ, ಗುಂಡಣ್ಣಂಗೆ ಹುಷಾರ್ ತಪ್ಪಿದ್ದೆಲ್ಲ ಸುಳ್ಳ ಅಂತಿದ್ದಾಗೆ, ಹೌದು ಅಜ್ಜಿ ಚಿಕ್ಕಮ್ಮನೇ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಂದಾಗ, ಹೌದು ಅತ್ತೆ ಭಾಗ್ಯಕ್ಕ ಬರ್ಬೋದು ಅಂತ ಈ ರೀತಿ ಎಲ್ಲ ಮಾಡಿದೆ ಅಂದಾಗ, ಭಾಗ್ಯ ಬರ್ಲಿ ಅಂತ ಇಷ್ಟೆಲ್ಲ ಮಾಡಿದ್ಯಾ ಅಂದಾಗ, ಹೌದು ಅತ್ತೆ ಅಂತಿದ್ದಾಗೆ ಸೂಪರ್ವಾಗೆ ಮಾಡಿದ್ಯಾ, ನೀನೇ ನನಗೆ ಸರಿಯಾದ ಜೋಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರು. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತದೆ, ಏನು ಹೇಳ್ತಿದ್ರ ಅತ್ತೆ ನೀವು ಅಂದದಕ್ಕೆ, ಹೌದು ನಾನು ಸರಿಯಾಗೇ ಹೇಳ್ತಿದ್ದೀನಿ, ನೀನೇ ಕರೆಕ್ಟ್ ಪೇರ್ ನನಗೆ, ನೀನು ಆ ರೀತಿ ಮಾಡಿದ್ರಿಂದಾನೇ ಇವತ್ತು ಭಾಗ್ಯ ನಮ್ಮ ಜೊತೆ ಇರೋದು, ಭಾಗ್ಯ ನಮ್ಮ ಜೊತೆ ಇದ್ಮೇಲೆ ಇನ್ನು ತಾಂಡವ್ ಏನೇ ಮಾಡ್ಕೊಂಡ್ರು ಕೂಡ ನಾನಂತೂ ಸುಮ್ಮನೆ ಬಿಡೋದೇ ಇಲ್ಲ, ಇದನ್ನು ಹಿಡ್ಕೊಂಡು ಹೇಗೆ ಅವನ್ನ ಬಗ್ಗಿಸ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಜೊತೆಗೆ ಅತ್ತೆ ಇಷ್ಟ ಆದರೆ ಸಾಲದು, ಮತ್ತೆ ಇನ್ನೂ ಒಂದು ಕೆಲಸ ಇದೆ, ಭಾವನ ಮತ್ತೆ ಅಕ್ಕನ ಇಬ್ಬರನ್ನ ಕೂಡ ಕ್ಲೋಸ್ ಆಗಿ ಮೂವ್ ಮಾಡೋ ಥರ ಮಾಡಬೇಕು ಅಂತಂದ್ರೆ ಅದಕ್ಕೂ ಕೂಡ ನನ್ನ ಹತ್ರ ಪ್ಲಾನ್ ಇದೆ ಅಂತ ಹೇಳ್ತಿದ್ದಾಳೆ. ಏನು ಪ್ಲಾನ್ ಏಂತು ಅಂತ ಕೇಳ್ತಿದ್ದಾಗೆ ಪ್ಲಾನ್ ಹೇಳ್ತಿದ್ರೆ ಆ ಕಡೆ ತಾಂಡವ್ ಬಂದು ನಿನ್ಗೇನು ಮಾನ ಮರ್ಯಾದೆ ಇಲ್ವಾ, ಮಾನ ಮರ್ಯಾದೆ ಇದ್ದಿದ್ರೆ ನೀನು ಇಲ್ಲಿಗೆ ಬರ್ತಿದ್ಯಾ, ಖಂಡಿತ ನಿನಗೆ ಯಾವುದೇ ರೀತಿ ಮಾನ ಮರ್ಯಾದೆ ಇಲ್ಲ, ಅದಕ್ಕೆ ಕರೆದ ತಕ್ಷಣ ಓಡ್ ಬಂದೆ ಅಂದಾಗ ಯಾಕ್ರಿ ತಲೆ ಕೆಟ್ಟಿದ್ಯಾ ನಿಮಗೆ, ಮರ್ತೋಗಿದ್ಯಾ, ನೆನಪಿನ ಕಾಯಿಲೆ ಇದೆಯಾ, ಮರ್ತೋಗೋ ಕಾಯಿಲೆ ಇದೆಯಾ ನಿಮಗೆ, ನೀವೇ ತಾನೇ ಕರೆದಿದ್ದು ನನ್ನ, ನೀವು ಕರೆದಿದ್ದಕ್ಕೆ ತಾನೇ ನಾನು ಬಂದಿದ್ದು, ಇವಾಗ ಹೇಳ್ತಿದ್ರ ಅಂದ್ರೆ ನಾನೇನೋ ಕರೆದೆ ಮಕ್ಕಳು ಹಠ ಮಾಡಿದ್ರು ಅಂತ, ಅದಕ್ಕೆ ನೀನು ಬರಲ್ಲ ಅಂತ ಹೇಳ್ಬೇಕಿತ್ತು, ಅದನ್ ಬಿಟ್ಟು ಬರ್ತೀನಿ ಅಂತ ಓಡ್ ಬಂದಿದ್ಯಲ್ಲ, ನಾಚಿಕೆ ಆಗಲ್ವಾ, ಗೊತ್ತಿರ್ಲಿಲ್ವಾ 7 ದಿನದ ಚಾಲೆಂಜ್ ತನಕ ಯಾವುದೇ ಕಾರಣಕ್ಕೂ ಇಬ್ರು ಕೂಡ ಭೇಟಿ ಮಾಡಬಾರ್ದು ಅಂತ, ಅವಾಗ ನೋಡಿದ್ರೆ ಹಾಗೆ ಬಂದೆ, ಇವಾಗ ನೋಡಿದ್ರೆ ಈ ನೆಪ ಇಟ್ಕೊಂಡು ಬಂದೆ ಅಂದಾಗ ನನಗೆಲ್ಲ ಸುಳ್ಳು ಹೇಳೋಕ್ ಬರಲ್ಲ, ಮಕ್ಕಳು ಕರೆದ ತಕ್ಷಣ ನಾನು ಎಂಥ ಪರಿಸ್ಥಿತಿಲಿದ್ರು ಕೂಡ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಚಾಲೆಂಜ್ ಕೂಡ ಮುಗ್ದೋಯ್ತು ಅಂತ ತಿಳಿಸ್ತಿದ್ದಾಳೆ. ಯಾವ ಚಾಲೆಂಜ್ ಮುಗ್ದೋಯ್ತು ಅಂದಾಗ, ಯಾವ ಚಾಲೆಂಜ್ ಅಂದ್ರೆ ಡಿವೋರ್ಸ್ ಚಾಲೆಂಜ್.
Because ಯಾಕಂದ್ರೆ ನಿಮ್ಮ ನಮ್ಮ ನಡುವೆ ಕಂಡೀಷನ್ ಆಗಿದ್ದಿದ್ದೆ ಅದಲ್ವಾ, ಏನಾದರೂ ಒಬ್ರು ಮತ್ತೊಬ್ರನ್ನ ಕರೆದ್ರೆ ಈ ಡಿವೋರ್ಸ್ ಮುಗ್ದೋಗುತ್ತೆ ಅಂತ. ಅಂದಮೇಲೆ ನೀವು ಒಪ್ಕೊಂಡಿದ್ದೀರಾ, ನಿಮ್ಮಿಂದ ಮಕ್ಕಳು ನೋಡ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ನನ್ನ ಫೋನ್ ಮಾಡಿ ಕಳೆದಿದ್ದೀರಾ. ಅಂದಮೇಲೆ ಈ ಡಿವೋರ್ಸ್ ಕತೆಗೆ ಫುಲ್ ಸ್ಟಾಪ್ ಇಟ್ಟಾಗ ಆಯಿತು ಅಂತಿದ್ದಾಗೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಜೊತೆಗೆ ಎಲ್ಲರೂ ಬರ್ದಿದ್ಯಾ, ನಮ್ಮ ಮದುವೆ ಆದಾಗ ತುಂಬ ಮಾತುಗಳು ಕೊಟ್ಟಿರ್ತೀವಿ, ಅಲ್ಲೇನಾದರೂ ಗಂಡ ಮಾತು ಹೇಳಿದೆ ಅದನ್ನು ಅರ್ಥ ಮಾಡ್ಕೋಬೇಕು ಅಂತ ಏನಾದರೂ ಪ್ರಾಮಿಸ್ ಗೇಮಸ್ ಮಾಡಿದೀವಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ತುಂಬಾನೇ ಮಾತಾಡ್ತಿದ್ಯಾ ಅಂದಾಗ ಹೌದು, ಮಾತಾಡೋ ಪರಿಸ್ಥಿತಿ ಬಂದಾಗ ಮಾತಾಡಲೇಬೇಕಾಗುತ್ತೆ. ನೋಡಿ, ಒಂದು ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ದಿನ ಕೂಡ ನಾವು ನಮ್ಮ ಮಕ್ಳಿಗೋಸ್ಕರ ಜೊತೆಲಿದ್ವಿ, ಇನ್ನು ಮುಂದೆ ಕೂಡ ನಮ್ಮ ಮಕ್ಳಿಗೋಸ್ಕರನೇ ಜೊತೆಲಿ ಇರೋಣ ಅಂತ ಹೇಳ್ತಿದ್ರೆ ಈ ಕಡೆ ಸರಿ ಆಯ್ತು, ಜಸ್ಟ್ ಮಕ್ಳಿಗೋಸ್ಕರ ಅಂತ ಹೇಳಿ ತಾಂಡವ್ ತನ್ನ ಸೋಲನ್ನ ಒಪ್ಕೊಂಡು ಭಾಗ್ಯಗೆ ಗೆಲುವು ಸಿಗ್ತದೆ. ತಾಂಡವ್ ತನ್ನ ಸೋಲನ್ನ ಒಪ್ಕೊಂಡಿದ್ದಾರೆ, ಹೆಂಡತಿ ಜೊತೆ ಬಾಳ್ವೆ ಮಾಡೋಕೆ ಮಕ್ಳಿಗೋಸ್ಕರ ಸಿದ್ಧವಾಗಿದ್ದಾರೆ. ಇದನ್ನ ಕೇಳಿಸ್ಕೊಂಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಪೂಜಾ ಬರ್ತಾಳೆ. ಏನ್ ಇಲ್ಲಿಗೆ ಯಾಕೆ ಬಂದಿದ್ಯಾ, ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅತ್ತೆ ನೋಡಿ, ನೀವು ಹೇಳೋದನ್ನೇನು ಕೇಳ್ತಾನೆ ಇಲ್ಲ ಶ್ರೇಷ್ಠ ಅಂತಿದ್ದಾಗೆ, ಏನ್ ಶ್ರೇಷ್ಠ ಯಾಕೆ ಅಂತ ಹೇಳ್ತಿದ್ದಾರೆ. ಆಂಟಿ ನೀವಿಲ್ಲಿ ಅಂದಾಗ ಹೌದು, ರೆಸಾರ್ಟ್ ಬುಕ್ ಮಾಡಿದ್ದಾನೆ ನನ್ನ ಮಗ, ಎಲ್ಲಿ ಬೇಕಿದ್ರು ಇರ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ನಿನ್ನ ಹತ್ರ ನಾನು ಒಂದು ರಿಕ್ವೆಸ್ಟ್ ಇದೆ ಅಂತ ಕುಸುಮಾ ಆಂಟಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಾನು ಒಂದು ಕೇಳ್ತೀನಿ, ಅದನ್ನ ನೀನು ಮಾಡಬೇಕು ಅಂತಿದ್ದಾಗೆ ಏನು ಆಂಟಿ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಏನೂ ಇಲ್ಲ, ನನ್ನ ಸೊಸೆನ ಇವತ್ತು ಪಾರ್ಟಿಗೆ ನೀನು ಸೂಪರ್ವಾಗಿ ರೆಡಿ ಮಾಡಬೇಕು ಅಂತಾರೆ. ಅಲ್ವಾ ಆಂಟಿ, ನನಗೆ ಅದು ನಂಗೆ ಬರಲ್ಲ ಅಂತ. ನಿನಗೆ ಯಾಕೆ ಬರಲ್ಲ, ಎಷ್ಟು ಸೂಪರ್ವಾಗಿ ರೆಡಿ ಆಗ್ತೀಯಾ, ನನ್ನ ಸೊಸೆನು ತುಂಬ ಮುದ್ದಾಗಿ ಕಾಣಿಸೋ ರೀತಿ ರೆಡಿ ಮಾಡುವ ಅಂತಾರೆ. ಶ್ರೇಷ್ಠ ಕೂಡ ಇನ್ನೇನು ಮಾಡೋಕ್ಕಾಗತ್ತೆ, ಫೈನಲಿ ಭಾಗ್ಯನ ತಾನೇ ರೆಡಿ ಮಾಡಿ ತಾಂಡವ್ ಮುಂದೆ ಕರ್ಕೊ ಬರಬೇಕಾಗಿದೆ. ತಾಂಡವಂತೂ ಭಾಗ್ಯ ನೋಡ್ತಿದ್ದಾಗೆ ಒಂದು ಕ್ಷಣ ಸ್ಟನ್ ಆಗೋದಂತೂ ನಿಜ. ಫೈನಲಿ ಅತ್ತೆ ಹಾಗೆ ಪೌಚ ಸೇರಿಕೊಂಡು ಸಾಕಷ್ಟು ರೀತಿಯಲ್ಲಿ ತಾಂಡವ್ ಹಾಗೆ ಭಾಗ್ಯನ ಒಂದು ಮಾಡೋ ಪ್ರಯತ್ನ ಮಾಡ್ತಿದ್ರೆ ಅಲ್ಲಿ ಶ್ರೇಷ್ಠ ಕಲ್ಲು ಹಾಕೋಗಿದ್ದಾಳೆ. ಆಲ್ರೆಡಿ ಇಲ್ಲಿ ಶ್ರೇಷ್ಠ ಉರ್ದೋಗಿದ್ದಾಳೆ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.